ಸ್ಟಾರ್ಟಿಂಗ್ ಹೆಣ್ಮಗಳು ನಮ್ಮ ಹತ್ರ ಬಂದಾಗ ರೇಪ್ ಆಗಿದೆ ಅಂತೇಳಿ ಆ ಕಣ್ಣೀರು ಹಾಕೊಂಡು ವಿಡಿಯೋಗಳನ್ನ ಮಾಡ್ಕೊಂಡೆಲ್ಲ ಮಾಡಿದಾಗ I think ರಮೇಶ್ ಜಾರಕಿಹೊಳಿ ಒಬ್ಬ ಕಲ್ಪ್ರಿಟ್ ಥರ ಕಾಣಿಸಿ ನಾನು ಆಕೆಯ ವಕೀಲರಾಗಿ ನಿಂತ್ಕೊಂಡಿದ್ದು ಸಹಜ. ತದನಂತರ ಆ ಕೇಸು ಯಾವಾಗ ಹನಿ ಟ್ರ್ಯಾಪ್ ಅಂತ ಮುಂದೆ ಗೊತ್ತಾಯ್ತು, ಆಗ ಒಬ್ಬ CM in fact ರಮೇಶ್ ಜಾರಕಿಹೊಳಿ ಬಿಜೆಪಿನಲ್ಲಿ ಒಂದು CM candidate ಒಂದು ಲೆಕ್ಕದಲ್ಲಿ ಹೇಳ್ಬೇಕಾದ್ರೆ ಅವ್ರ ಲೈಫ್ ಹಾಳಾಗೋಯ್ತಲ್ಲಪ್ಪ, ನಮ್ಮ ಅಚಾತುರ್ಯದಿಂದ ಅಥವಾ ಈ ಹೆಣ್ಮಗಳು ಮಾಡಿದ ಅಚಾತುರ್ಯದಿಂದ ಅಂತ ಅನ್ಸಿದ್ ನಿಜ. ಒಂದಷ್ಟು ಕಡೆ ಅನ್ಸಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಎಸ್ ಆಗ್ಬಿಟ್ಟಿರ್ತದೆ, ಕೆಲವೊಂದು ಟೈಮ್ ತಪ್ಪುಗಳು ಆಗ್ಬಿಟ್ಟಿರ್ತದೆ. ನಾನು ತಪ್ಪು ಅಂತ ಹೇಳಕ್ಕೋಲ್ಲ, ಬೀಯಿಂಗ್ ಎನ್ ಅಡ್ವೊಕೇಟ್ ನಾನು ಆಕೆ ವಕಾಲತನ್ನ ಹಾಕಿ ಆಕೆ ಸಹಾಯ ಮಾಡಿದೆ. I done my professional duty. But ethically ಯೋಚನೆ ಮಾಡಿದಾಗ ಎಲ್ಲೋ ಒಂದು ಕಡೆ ಡಿ.ಕೆ. ಶಿವಕುಮಾರು, ರಮೇಶ್ ಜಾರಕಿಹೊಳಿ ಅಕ್ಕಪಕ್ಕ ಮನೆ ಇದ್ದಿದ್ದು. ರಮೇಶ್ ಜಾರಕಿಹೊಳಿ ಮನೆ ಖಾಲಿ ಮಾಡ್ಕೊಂಡೆ ಹೋಗ್ಬಿಟ್ರು. ರಾಜಕೀಯ ಜೀವನ ಪಾಪ ಬಿಟ್ಟು ಒಂದ್ ರೀತಿ I think it became orphan ಆಗ್ಬಿಡ್ತು, ಅಂದ್ರೆ ಅನಾಥವಾಗ್ಬಿಟ್ರು ಅವರು.